ಎಲ್ರಿಗೂ ನಮಸ್ಕಾರ. ನಾವಿವತ್ತು ಕಾರ್ ಸ್ಟ್ರೀಟ್ನಲ್ಲಿರುವಂಥ ಗೋವರ್ಧನ್ ಮೆಟಲ್ ಹೌಸ್ಗೆ ಹೋಗ್ತಾ ಇದ್ದೇವೆ. ನೋಡಿ, ಗೋವರ್ಧನ್ ಮೆಟಲ್ ಹೌಸ್ನಲ್ಲಿ ನಮಗೆ ಬೇಕಾಗಿರುವಂಥ ಎಲ್ಲ ಸಾಮಗ್ರಿಗಳು ಸಿಗ್ತದೆ, ಯಾವುದು ಇಲ್ಲ ಅಂತ ಇಲ್ಲ. ಇಲ್ಲಿ ಬನ್ನಿ, ಒಳಗೆ ಹೋಗುವ. ನೋಡಿ, ಇದು ಒತ್ತು ಶಾವಿಗೆ ಮಾಡುವಂಥ ಒಂದು ಇದು ಮಂಗಳೂರಿನಲ್ಲಿ ಒತ್ತು ಶಾವಿಗೆ ತುಂಬ ಫೇಮಸ್. ನೋಡಿ, ಹಾಗೆ ಎಂಟ್ರೆನ್ಸಲ್ಲಿ ಇವರು ದೀಪಗಳನ್ನೆಲ್ಲ ಇಟ್ಕೊಂಡಿದ್ದಾರೆ, ಕಾಲು ದೀಪಗಳೆಲ್ಲ ತುಂಬ ಚೆನ್ನಾಗಿದೆ. ಹಿಂದಿನ ಕಾಲದಲ್ಲಿ ಸ್ನಾನಕ್ಕೆ ಇದರಲ್ಲೇ ನೀರು ಕಾಯಿಸ್ತಾ ಇದ್ವಿ ನಾವೆಲ್ಲ. ನೋಡಿ, ಅಂಗಡಿಯಲ್ಲಿ ಯಾವ ರೀತಿ ಐಟಮ್ಸ್ಗಳನ್ನೆಲ್ಲ ಜೋಡಿಸಿದ್ದಾರೆ ಅಂತ ನೀವು ಇಲ್ಲಿ ನೋಡ್ಕೊಳ್ಬೋದು. ತುಂಬ ಚೆನ್ನಾಗಿ ಜೋಡಿಸ್ತಾರೆ, ನಮಗೆ ಯಾವುದೇ ಕಷ್ಟ ಅನಿಸುವುದಿಲ್ಲ. ನಮಗೆ ಬೇಕಾದದ್ದೆಲ್ಲ ತುಂಬ ಈಸಿಯಾಗಿ ಸಿಗ್ತದೆ. ಪೂಜಾ ಸಾಮಗ್ರಿ ಇರ್ಬೋದು, ಅಡಿಗೆ ಮಾಡೋ ಪಾತ್ರೆಗಳಿರ್ಬೋದು. ನೋಡಿ, ಇದು ನಮ್ಮ ದೈವದ್ದು ಮೊಗ ಇದು. ನೋಡಿ, ನಿಜವಾಗ್ಲೂ ತುಂಬ ಖುಷಿ ಆಯಿತು ನನಗೆ. ಹಾಗೆ ಇದು ಮರ, ನಾವು ತಡ್ಪೆ ಅಂತ ಹೇಳ್ತೇವೆ, ಅಕ್ಕಿ ಕಾಳೆ ಎಲ್ಲ ಕ್ಲೀನ್ ಮಾಡಲಿಕ್ಕೆ, ಅದು ಕೂಡ ಈ ಮೆಟೀರಿಯಲಲ್ಲಿ ಮಾಡಿದ್ದಾರೆ. ನೋಡಿ, ಈ ಸಾಲಲ್ಲಿ ಎಲ್ಲ ದೇವರ ಮೂರ್ತಿಗಳನ್ನು ಇವರು ಜೋಡಿಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ. ಬ್ರಾಸ್, ಕಾಪರಲ್ಲೆಲ್ಲ ತುಂಬ ಒಳ್ಳೊಳ್ಳೆ ದೇವರ ಮೂರ್ತಿಗಳು ಸಿಗ್ತದೆ ಇಲ್ಲಿ. ಇಲ್ಲಿ ನೋಡಿ, ಅಡಿಗೆ ಮನೆಗೆ ಬೇಕಾಗುವಂಥ ಸ್ಟೀಲ್ ಐಟಮ್ನ ಯಾವ ರೀತಿ ಜೋಡಿಸ್ಕೊಂಡಿದ್ದಾರೆ ಅಂತ ಹೇಳಿದರೆ ನಮಗೆ ಏನೇ ಬೇಕಿದ್ರೂ ಕ್ವಿಕ್ಕಾಗಿ ಸಿಗ್ತದೆ, ಅಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ, ಸೌಟು, ಲೋಟ, ಮತ್ತು ಚಿಕ್ಕ ಚಿಕ್ಕ ಒಂದು ಚೊಂಬು ಅಂತ ನಾವು ಹೇಳ್ತೇವೆ. ಹಾಗೆ ಮತ್ತು ಕೋಪು, ಇದು ಸಾರೆಲ್ಲ ಹಾಕ್ಕೊಳ್ಳಿಕ್ಕೆ, ಮತ್ತು ಈ ಥರ ಕಾಫಿ ಕುಡಿಯುವಂಥ ಒಂದು ಕಪ್ಪು ಸ್ಟೀಲಲ್ಲಿ. ಹಾಗೆ ಇಲ್ಲಿ ತಾಮ್ರ, ಹಿತ್ತಾಳೆ, ಕಂಚಿನ ಎಲ್ಲ ಪಾತ್ರೆಗಳನ್ನು ತುಂಬ ಚೆನ್ನಾಗಿ ಜೋಡಿಸಿಟ್ಕೊಂಡಿದ್ದಾರೆ. ಪೂಜೆಗೆ ಬೇಕಾಗುವಂಥದ್ದು, ಹಾಗೆ ನಮ್ಮ ಮನೆ ಬಳಕೆಗೂ ಬೇಕಾಗುವಂಥದ್ದು ಎಲ್ಲ ಐಟಮ್ಸ್ಗಳು ಸಿಗ್ತದೆ ನಮಗೆ ಇಲ್ಲಿ. ಇದು ನೋಡಿ, ನಮ್ಮಲ್ಲಿ ಮದುವೆ ಟೈಮಿಗೆ ಧಾರೆಗೆ ಈ ಚೊಂಬನ್ನು ನಾವು ಬಳಸ್ತೇವೆ. ನೋಡಿ, ಸ್ಟೀಲಿದು ಸ್ಟೀಲಿದು ಸೌಟುಗಳೆಲ್ಲ ಒಂದಕ್ಕಿಂತ ಒಂದಷ್ಟು ಚೆನ್ನಾಗಿತ್ತು. ನಾನು ಕೂಡ ಕೆಲವೊಂದು ತಗೊಂಡಿದ್ದೇನೆ. ಮತ್ತು ನನಗೆ ಬೇಕಾಗುವಂಥ ಐಟಮ್ ನೋಡಿ ಇದಾಗಿತ್ತು. ನಾನು ಎಷ್ಟೋ ಸಮಯದಿಂದ ಇದಕ್ಕೆ ಕಾಯ್ತಾ ಇದ್ದೆ, ಈ ಥರ ಒಂದು ಪರ್ಚೇಸ್ ಮಾಡಬೇಕು ಅಂತ. ಮತ್ತು ನಾವು ಮಂಗಳೂರಿನವರು ಜಾಸ್ತಿ ಮೀನು ಫ್ರೈ ಮಾಡೋದ್ರಿಂದ ಈ ರೀತಿ ತವಾ ಎಲ್ಲ ತುಂಬ ಚೆನ್ನಾಗಿರ್ತದೆ. ನಾನು ದೋಸೆ ಕಾವಲಿ, ಮತ್ತು ಸೌಟು, ಮತ್ತು ನೋಡಿ ಇದು ನೀರು ದೋಸೆದು ಕಾವಲಿ. ನೀರು ದೋಸೆ ಈ ಕಾವಲಿಯಲ್ಲಿ ಮಾಡಿದರೆ ಮಾತ್ರ ಅದಕ್ಕೆ ರುಚಿ ಜಾಸ್ತಿ, ನಾನ್ ಸ್ಟಿಕ್ಕಲ್ಲಿ ಅಷ್ಟೊಂದು ರುಚಿ ಬರುವುದಿಲ್ಲ. ಕೆಲವು ಐಟಮ್ಸ್ಗಳನ್ನು ನಾನು ಪರ್ಚೇಸ್ ಮಾಡಿದ್ದೆ, ಯಾವುದು ಅಂತ ನಾನು ನಿಮಗೆಲ್ಲ ನಾವು ವಿವರವಾಗಿ ಡಿಟೇಲಾಗಿ ತೋರಿಸ್ತೇನೆ. ಈಗ ಬಿಲ್ ಆಗ್ತಾ ಉಂಟು. ನನಗೆ ಬೇಕಾಗಿರುವ ಎಲ್ಲ ಐಟಮ್ಸ್ ನನಗೆ ಸಿಕ್ತು. ನಿಮಗೂ ಕೂಡ ಏನಾದರೂ ಬೇಕಿದ್ದಲ್ಲಿ ಇಲ್ಲಿಗೆ ನೀವು ವಿಸಿಟ್ ಮಾಡ್ಬೋದು. ಇಲ್ಲಿ ನೋಡಿ, ನಾನು ಇಡ್ಲಿ ಮಾಡುವಂಥ ಬಟ್ಲು ತಗೊಂಡಿದ್ದೇವೆ. ನಾವು ಗಿಂಡಲ್ ಅಂತ ಹೇಳ್ತೇವೆ. ಇದರಲ್ಲಿ ಇಡ್ಲಿ ಮಾಡಿದರೆ ತುಂಬ ಚೆನ್ನಾಗಿರ್ತದೆ ಮತ್ತು ತುಂಬ ಗಟ್ಟಿಯಾಗಿದೆ. ಪ ಇದು ಕೂಡ ಸ್ಟೀಲ್ ಕೂಡ ನನಗೆ ತುಂಬ ಖುಷಿ ಆಯಿತು. ಒಂದಕ್ಕೆ ತರ್ಟಿ ಫೈವ್ ರುಪೀಸ್ ಬಿತ್ತು ನಮಗೆ. ಎರಡು ಸ್ಟೀಲಿದು ಮುಚ್ಚಳ ತಗೊಂಡ್ವಿ. ಇದು ಸಣ್ಣದು, ಇದಕ್ಕೆ ಏಯ್ಟಿ ಫೈವ್ ರುಪೀಸ್. ಇದಕ್ಕೆ ನಾವು ಬಾವಡ ಅಂತ ಹೇಳ್ತೇವೆ ನಮ್ಮ ಮಂಗಳೂರಲ್ಲಿ. ಮತ್ತು ಇದು ದೊಡ್ಡದು ನೋಡಿ, ಇದು ದೋಸೆ ಎಲ್ಲ ಮಾಡುವಾಗ ಮುಚ್ಚಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಇದಕ್ಕೆ ಒನ್ ಟ್ವೆಂಟಿ ರುಪೀಸ್ ನೋಡಿ. ನನಗೆ ತುಂಬ ಇಷ್ಟ ಆಯಿತು ನೋಡಿ, ಸಪೋರ್ಟ್ ಕೂಡ ಇದೆ ಇಟ್ಕೊಳ್ಳಿಕ್ಕೆ.
ಮತ್ತು ನೋಡಿ, ಈ ಸೌಟು ಚಿಕನ್ ಮಟನ್ ಸಾರಿಗೆಲ್ಲ ಏಳಿ ಮಾಡಿಸಿದಾಗೆ ಇತ್ತು. ಇದಕ್ಕೆ ಹಂಡ್ರೆಡ್ ಆ್ಯಂಡ್ ಟೆನ್ ರುಪೀಸ್. ಮತ್ತು ತುಂಬ ಗಟ್ಟಿ ಇತ್ತು. ನಾವು ಇದನ್ನೊಂದು ತಗೊಂಡ್ವಿ. ಈ ಸೌಟು ನೋಡಿ, ಇದಕ್ಕೆ ಫಾರ್ಟಿ ರುಪೀಸ್. ಇದು ಸುಕ್ಕ, ಪಲ್ಯ ಮತ್ತು ಸಿಲ್ವರ್ ಫಿಶ್ ಎಲ್ಲ ಮಾಡುವಾಗ ಈ ರೀತಿ ಸೌಟು ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ ಎಷ್ಟು ಪುಟ್ಟದಾಗಿದೆ, ನನಗಂತೂ ತುಂಬ ಖುಷಿ ಆಯಿತು. ರಸಮ್ ಎಲ್ಲ ಮಾಡಲಿಕ್ಕೆ ಒಂದು ಸೂಪರಾದ ಸೌಟು ಅಂತ ನನಗೆ ಅನಿಸ್ತು, ನಾನು ತಗೊಂಡೆ. ಇದು ತುಂಬ ಗಟ್ಟಿ ಉಂಟು, ಏಯ್ಟಿ ರುಪೀಸ್ ಇದು. ಇದು ನೋಡಿ ರೈಸ್ ಸ್ಪೂನ್ ಅಂತ ಹೇಳ್ತಾರೆ ಅದಕ್ಕೆ. ಇದು ಅನ್ನ ಹಾಕಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಇದಕ್ಕೆ ಸಿಕ್ಸ್ಟಿ ರುಪೀಸ್. ನೋಡಿ, ಈ ಸಟ್ಟುಗ ನನಗೆ ನೋಡಿಯೇ ಖುಷಿ ಆಯಿತು. ಎಷ್ಟು ಕ್ಯೂಟ್ ಆಗಿದೆ ನೋಡಿ, ತುಂಬ ಚಿಕ್ಕದು. ನನಗೆ ನಿಜವಾಗ್ಲೂ ಇದು ಬೇಕಾಗಿರಲಿಲ್ಲ, ಆದರೆ ಇದನ್ನು ನೋಡಿ ಖುಷಿಯಾಗಿ ನಾನು ಇದನ್ನು ತಗೊಂಡೆ. ಈ ಸಟ್ಟುಗಗೆ ಏಯ್ಟಿ ರುಪೀಸ್. ನೋಡಿ, ಇದು ನನಗೆ ತುಂಬ ಅವಶ್ಯಕತೆ ಇತ್ತು. ಇದಕ್ಕೆ ಜಾರ ಅಂತ ಹೇಳ್ತೇವೆ ನಾವು. ಈಗ ಫಿಶ್ ಡೀಪ್ ಫ್ರೈ ಮಾಡುವಾಗ, ಕಬಾಬ್ ಮಾಡುವಾಗ, ಹಾಗೆ ಬಜ್ಜಿ ಬೋಂಡ ಎಲ್ಲ ಮಾಡುವಾಗ ಇದು ತುಂಬ ನಮಗೆ ಉಪಯೋಗ ಆಗ್ತದೆ, ತುಂಬ ಚೆನ್ನಾಗಿರ್ತದೆ. ಯಾಕಂದರೆ ಎಣ್ಣೆ ಅಂಶ ಎಲ್ಲ ಇದರಲ್ಲಿ ಇಳಿದು ಹೋಗ್ತದೆ. ನನಗಂತೂ ತುಂಬ ಖುಷಿಯಾಯಿತು. ಇದಕ್ಕೆ ಟೂ ಸಿಕ್ಸ್ಟಿ ಫೈವ್. ನೋಡಿ, ಇದೆಲ್ಲ ಕಬ್ಬಿಣದ ಪಾತ್ರೆಗಳನ್ನು ನಾನು ತಗೊಂಡಿದ್ದೇನೆ, ಅಡಿಗೆ ಮನೆಗೆ ಬೇಕಾಗುವಂಥದ್ದು. ಕಬ್ಬಿಣದ ಪಾತ್ರೆಯಲ್ಲಿ ಅಡಿಗೆ ಮಾಡಿದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೆ ನಾನು ಎಲ್ಲ ಅದರಲ್ಲೇ ಪರ್ಚೇಸ್ ಮಾಡಿದ್ದೇನೆ. ನೋಡಿ, ಇದು ದೋಸೆದು, ಇದಕ್ಕೆ ಸಟ್ಟುಗ ನೋಡಿ, ಇದು ಕೂಡ ನಾನು ಕಬ್ಬಿಣದ ತಗೊಂಡೆ. ಮೊದಲು ನಾವು ಚಿಕ್ಕಿರುವಾಗ ಇದರಲ್ಲೇ ಮಾಡ್ತಾಯಿದ್ರು ನಮ್ಮ ಅಮ್ಮ ಎಲ್ಲ. ಅದಕ್ಕೆ ನೈಂಟಿ ರುಪೀಸ್. ಇದು ದೋಸೆ ಕಾವಲಿ, ನೀರು ದೋಸೆ ಕಾವಲಿ. ನೀರು ದೋಸೆ ಇದರಲ್ಲಿ ಮಾಡಿದ್ರೆ ಸೂಪರ್ ಆಗಿರ್ತದೆ. ಫೈವ್ ಫಿಫ್ಟಿ ರುಪೀಸ್ ಇದಕ್ಕೆ. ಹಾಗೆ ಇದು ಒಗ್ಗರಣೆ ಸೌಟು, ಇದೊಂದು ನನಗೆ ತುಂಬ ಮುಖ್ಯವಾಗಿ ಬೇಕಿತ್ತು, ನನ್ನಲ್ಲಿ ಇರಲಿಲ್ಲ. ನಾನು ತವಾದಲ್ಲಿ ಒಗ್ಗರಣೆ ಮಾಡ್ತಾ ಇದ್ದೆ. ಇದಕ್ಕೆ ಟೂ ನೈಂಟಿ ರುಪೀಸ್. ತುಂಬ ಭಾರವಾಗಿ ಉಂಟು ನೋಡಿ. ಹಾಗೆ ಇದರಲ್ಲಿ ಮರದ ಹ್ಯಾಂಡ್ಲಿ ಇದೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಇದ್ದರೆ ಬಿಸಿ ಆಗಲ್ಲ ನಮಗೆ. ಮತ್ತು ನೋಡಿ, ಈ ಥರ ಒಂದು ದೋಸೆ ತವಾ ತಗೊಂಡೆ ನೋಡಿ. ಇದಕ್ಕೆ ರಿಂಗ್ ಹ್ಯಾಂಡ್ಲ್ ಬರ್ತದೆ, ತುಂಬ ಚೆನ್ನಾಗಿದೆ ಇದು ಕೂಡ. ನನಗೆ ತುಂಬ ಖುಷಿ ಆಯಿತು ಇದು. ಇದಕ್ಕೆ ಟೂ ಏಯ್ಟಿ ರುಪೀಸ್. ರೇಟ್ ಕೂಡ ಹಾಗೆ ತುಂಬ ರೀಸನೇಬಲ್ ಆಗಿತ್ತು. ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿತ್ತು. ನೋಡಿ, ಇದು ಕಬ್ಬಿಣದ ನಾನು ದೊಡ್ಡ ಬಾಣಲೆ ತಗೊಂಡಿದ್ದೇನೆ. ಇದಕ್ಕೆ ತ್ರೀ ಫಾರ್ಟಿ ರುಪೀಸ್. ತುಂಬ ಗಟ್ಟಿಯಾಗಿ ತುಂಬ ಚೆನ್ನಾಗಿದೆ. ಮತ್ತು ಹ್ಯಾಂಡ್ಲು ಕೂಡ ಹಾಗೆ ತುಂಬ ಗಟ್ಟಿ ಇದೆ. ಮೆಟೀರಿಯಲ್ ಅಂತೂ ಸೂಪರ್ ಆಗಿದೆ. ಯಾರು ಹಿಂದೆ ಮುಂದೆ ಯೋಚನೆ ಮಾಡುವ ಅವಶ್ಯಕತೆಯೇ ಇಲ್ಲ. ಹಾಗೆ ಇದು ನೋಡಿ ಒಂದು ಚಿಕ್ಕ ಬಾಣಲೆ. ಯಾಕಂದರೆ ಈಗ ಫಿಶ್ ಫ್ರೈ ಎಲ್ಲ ಡೀಪ್ ಫ್ರೈ ಮಾಡಬೇಕಾದ್ರೆ ಮತ್ತು ಪಲ್ಯ ಹಾಗೆ ಕಬಾಬ್ ಎಲ್ಲ ಮಾಡಲಿಕ್ಕೆ ಇದೊಂದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಟೂ ಹಂಡ್ರೆಡ್ ರುಪೀಸ್. ಮತ್ತು ಒಂದು ದೊಡ್ಡ ತವಾ ತಗೊಂಡಿದ್ದೇನೆ ಫಿಶ್ ಫ್ರೈ ಎಲ್ಲ ಮಾಡಲಿಕ್ಕೆ, ತುಂಬ ಚೆನ್ನಾಗಿರುತ್ತೆ ಈ ಥರ ಇದ್ದರೆ. ಯಾಕಂದರೆ ತುಂಬ ಫ್ರೈ ಒಮ್ಮೆಲೆ ಮಾಡ್ಬೋದು ನಾವು. ಮತ್ತು ಮರದ ಹ್ಯಾಂಡ್ಲು ಕೂಡ ಉಂಟು. ಇದಕ್ಕೆ ತ್ರೀ ಟ್ವೆಂಟಿ ರುಪೀಸ್. ನನಗೆ ಬೇಕಾದ ಎಲ್ಲ ಕಿಚನ್ ಐಟಮ್ಸ್ನ ನಾನು ಒಂದೇ ಅಂಗಡಿಯಿಂದ ನಾನು ಪರ್ಚೇಸ್ ಮಾಡಿದ್ದೆ. ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿತ್ತು, ಹಾಗೆ ರೇಟ್ ಕೂಡ ತುಂಬ ರೀಸನೇಬಲ್. ಆದ ಬಿಲ್ಲಲ್ಲಿ ಕೂಡ ನಮಗೆ ಸ್ವಲ್ಪ ಡಿಸ್ಕೌಂಟ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ನೀವು ಕೂಡ ಅಲ್ಲಿ ವಿಸಿಟ್ ಮಾಡ್ಬೋದು. ಸ್ಟಾಫ್ ಕೂಡ ತುಂಬ ಚೆನ್ನಾಗಿದ್ದಾರೆ ಅಲ್ಲಿ. ಈ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.